ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶುಭಾಶಯಗಳೊಂದಿಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಗೊತ್ತಾ? ಗೌರಿ ಗಣೇಶ ಹಬ್ಬದ ದಿನದಂದು ನನಗೆ ಬೆಳಗ್ಗೆಯಿಂದ ಸಂಜೆಯ ತನಕ ಆ ದೇವರ ಸ್ಮರಣೆ ಮಾಡೋದೇ ಒಂದು ವಿಶೇಷತೆ ಅನಿಸ್ತು. ತುಂಬ ಚೆನ್ನಾಗಿ ಅನುಭವ ಆಯಿತು ನನಗೆ. ಬೆಳಗ್ಗೆಯಿಂದ ಸಂಜೆ ತನಕ ನಾನು ದೇವ್ರ ಪೂಜೆ ಪುರಸ್ಕಾರ ಇದೇ ಆಯಿತು. ಟೆಂಪಲ್ಸ್ಗೆ ಹೋದೆ, ಮನೆ ಹತ್ರ ಪೂಜೆ ಆಯಿತು. ಎಲ್ಲ ಇದೆಲ್ಲ ವಿಡಿಯೋನಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನಿಸ್ತು. ಹಾಗಾಗಿ ಇವತ್ತಿನ ವಿಡಿಯೋನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎಲ್ಲರೂ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ಮನೆಯಲ್ಲಿ ಎಲ್ಲ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮ ಮನೆ ಹತ್ರನೇ ಇರೋ ಅಂಥ ಮಹದೇಶ್ವರ ದೇವಸ್ಥಾನ ಇದು. ಇದು ದೇವಸ್ಥಾನ ಇತ್ತೀಚೆಗೆ ಒಂದು ಟೂ ತೌಸಂಡ್ ಫಿಫ್ಟೀನಲ್ಲಿ ಓಪನ್ ಆಗಿದ್ದಂತೆ. ತುಂಬ ಚೆನ್ನಾಗಿದೆ. ನಮ್ಮ ಏರಿಯಾದಲ್ಲಿ ಮಹದೇಶ್ವರನ ಟೆಂಪಲ್ಲು ಇದು ತುಂಬ ಫೇಮಸ್ಸು. ಚೆನ್ನಾಗಿ ಪೂಜೆಗಳನ್ನು ಮಾಡ್ತಾರೆ ಇಲ್ಲಿ, ದೊಡ್ಡ ದೊಡ್ಡದಾಗಿ ಮಾಡ್ತಾರೆ. ಮತ್ತು ಇವತ್ತು ಏನು ಗೊತ್ತಾ, ಈ ಗಣಪತಿ ಹಬ್ಬ ದಿನ ನಮ್ಮನೆಯಲ್ಲಿ ಇವತ್ತು ತನಿ ಎರಿತಾರೆ, ನಾಗದೇವತೆಗೆ ತನಿ ಎರಿತಾರೆ. ಸೊ ಹಾಗಾಗಿ ನಾವು ಇವತ್ತು ಈ ದೇವಸ್ಥಾನದಲ್ಲಿ ಇರೋ ನಾಗದೇವತೆಗಳಿಗೆ ಬಂದು ತನಿ ಎರೆಯೋಣ ಅಂತ ಬಂದ್ವಿ. ಕೆಲವರು ಷಷ್ಠಿ ಹಬ್ಬಕ್ಕೆ ತನಿ ಎರಿತಾರೆ, ಕೆಲವರು ನಾಗರ ಪಂಚಮಿಗೆ ತನಿ ಎರಿತಾರೆ, ಇನ್ನು ಕೆಲವರು ಈ ಗೌರಿ ಗಣೇಶ ಹಬ್ಬ ದಿನ ತನಿ ಎರಿತಾರೆ. ಹೀಗೆ ನಾವು ಗೌರಿ ಗಣೇಶ ಹಬ್ಬ ದಿನನೂ ತನಿ ಎರಿತೀವಿ, ಹಾಗೆ ಷಷ್ಠಿ ಹಬ್ಬ ದಿನನೂ ತನಿ ಎರಿತೀವಿ. ಹಾಗೆ ಇದನ್ನು ತನಿ ಎರೆದು ಮುಗಿಸೋದ್ಮೇಲೆ ಇಲ್ಲಿ ಒಂದು ದೇವಸ್ಥಾನದೇ ಬಸವ ಇದೆ. ಅರ್ಶಿನ ಕುಂಕುಮ ಹೂವು ಇಟ್ಟು ಪೂಜೆ ಸಲ್ಲಿಸಿ ಆ ಬಸವನ ಹತ್ರ ಬೇಡ್ಕೊಂಡ್ರು ಎಲ್ಲ ಒಳ್ಳೇದಾಗ್ಲಿ ಅಂತ ಜನಗಳು. ಈ ತರ ಮರಕ್ಕೆ ಯಾಕೆ ದಾರ ಸುತ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ತೀರಾ? ಇಲ್ಲೇ ಇರೋವಂಥ ಮಹದೇಶ್ವರ ದೇವಸ್ಥಾನನ ನಿಮಗೆಲ್ಲ ತೋರಿಸ್ಬೇಕು ಅಂದ್ಕೊಂಡು ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಈ ಥರ ಪಾದಗಳಿಗೆ ಫಸ್ಟ್ ನಮಸ್ಕಾರ ಮಾಡಿ ಅಲ್ಲೇ ಇರೋವಂಥ ಗರುಡಗಂಬನ ನಾವು ನಮಸ್ಕಾರ ಮಾಡಬೇಕು. ಈ ಗರುಡ ಗಂಬಗಳನ್ನು ನಿಲ್ಲಿಸೋ ಪದ್ಧತಿ ವಿಜಯನಗರ ಕಾಲದಿಂದ ಬಂದಿದೆ. ವಿಷ್ಣು ದೇವಾಲಯಗಳ ಮುಂದಿನ ಈ ಕಂಬಗಳನ್ನ ಗರುಡ ಧ್ವಜ ಅಂತ ಕರೀತಾರೆ. ಹಾಗೇನೆ ಶಿವ ದೇವಾಲಯಗಳ ಮುಂದೆ ಇರೋ ಈ ಕಂಬಗಳನ್ನ ನಂದಿ ಕಂಬ ಅಂತ ಕರೀತಾರೆ. ಫ್ರೆಂಡ್ಸ್, ಆಗ್ಲೇ ಹೇಳ್ದೆ ಅಲ್ವಾ ನಾನು, ಇದು ಮಹದೇಶ್ವರನದು ದೇವಸ್ಥಾನ ಅಂತ. ಬನ್ನಿ, ಮಹದೇಶ್ವರನ ಉತ್ಸವ ಮೂರ್ತಿ ದರ್ಶನ ಮಾಡಿ ದೇವರು ನಿಮ್ಗೆಲ್ಲದನ್ನು ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಇವತ್ತು ಗಣೇಶನ ಹಬ್ಬ ಇದ್ದದ್ರಿಂದ ಈ ದೇವಸ್ಥಾನದಲ್ಲಿ ಗೌರಿ ಗಣೇಶನ ಕೂರಿಸಿದ್ರು.
ಹಂಗೆ ಮಾಡೋದ್ರಿಂದ ಏನಾಗತ್ತೆ ಅಂತ?
ಒಳ್ಳೇದಕ್ಕನವ. ಅದೇನು ಗೊತ್ತಾ, ಎದರ್ಕಂಡಿರ್ತಾರಲ್ಲ ಈ ಪೀಡೆ ಪಿಚಾತಿ ಅಂತ ಎದರ್ಕತ್ತಿರಲ್ಲ, ಮಕ್ಳು ಬಿದ್ದಿರ್ತಲ್ಲ, ಇದು ಸ್ವಾಮಿ ಬೆತ್ತ ಅಂದ್ರೆ ಭಾಳ ಕಂಡೀಷನ್ ಒಳ್ಳೆ ಬೆತ್ತ ಇದು.
ಹಾಂ ಹಾಂ ಹ್ಞೂ
ಬೆತ್ತದಂದರೆ ಎರಡು ಸಾರಿ ಹಿಂಗೆ ಅಂದ್ಬಿಟ್ರೆ ಯಾವ ಎದರ್ಕೊಂಡಿರ್ತಾವೆಲ್ಲ ಹೊಂಟೋಗ್ಬಿಡ್ತಾವಂತ ಒಳ್ಳೇದಾಗುತ್ತೆ. ಏ ಮಾದಪ್ಪ, ಜೈ ಮಹಾತ್ಮಲಿಯೋ.
ಹ್ಞೂ
ಎರಡು ಸಾವಿರದ ಹದಿನೈದು ಇಸ್ವಿಲಿ ಓಪನ್ ಆದ್ದು. ಸಾಲು ಮಾಡಿ ಸ್ವಾಮಿಗಳು ಬುದ್ಧಿಯರೆಲ್ಲ ಕರೆಸಿ ನಾವು ಮೇಲೆ ಇದು ಮಾಡಿದ್ವಿ.
ಹಾಂ
ಸಾಲು ಮಾಡಿ ಸ್ವಾಮಿಗಳು ಒಂದು, ಎರಡನೇದಾಗಿ ನಮ್ಮ ಕಂದಾಸರು ಸ್ವಾಮಿಗಳು, ಚುಂಚನಗಿರಿ ಸ್ವಾಮಿಗಳು, ಇವರೆಲ್ಲ ಕರೆಸಿ ಓಪನ್ ಮಾಡಿರೋದು. ಈ ಹುಲಿಯನ್ನ ಕೊಡೋದು ದೊಡ್ಡ ತಾಯಮ್ಮ ಅಂತ ಇಲ್ಲಿ ಕೂತಿರಲ್ಲ ಅವ್ರದ್ದು ತಾರ್ಸಿಗೆ ಅವರೇ ಕಬ್ಬಣ ಕೊಡೋರು.
ಹ್ಞೂ ಹ್ಞೂ ಹಾಂ. ಓ, ಇದಾ?
ಆಮೇಲೆ ಚಿಕ್ಕ ಚಿಕ್ಕಣ್ಣ ಅಂತ ಅವರು ನಮ್ಮ ಟಿ ವಿ ಚಿಕ್ಕಣ್ಣರ ಅಕ್ಕನ ಮಗ, ಅವ್ರು ನಮ್ಗೆ ಭಾಳ ಹೆಲ್ಪ್ ಮಾಡೋರು.
ಹ್ಞೂ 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 ಈ ದೇವಸ್ಥಾನಕ್ಕೆ ಹುಲಿ ವಾಹನನ ಕೊಟ್ಟಿರು.
ದುಡ್ಡು ನಿಂತ ಹುಡುಗ ಅವರೇ ಇವ್ರ ಹುಲಿ ವಾಹನ ಕೊಡೋದು, ತಾರ್ಸಿ ಕಬ್ಬಣ ಕೊಟ್ಟು ತಾರ್ಸಿ ಇವ್ರದೇನೆ. ಇವ್ರಿಗೆ ಹರ್ಸ್ಬೇಕು, ಇವ್ರಿಗೆ ಒಳ್ಳೇದಾಗಲಿ ಹಿಂಗೆ.
ನಮ್ದೇನವ ಐತೆ, ಇವ್ರು ಆಡ್ತಾರೆ ಅಪ್ಪ ಎಲ್ಲ.
ಮನ ಮಕ್ಕಳ ಥರ ಎಲ್ಲರೂ ಮನ ಮಕ್ಕಳ ಥರ ಚಿಕ್ಕಣ್ಣ ಇವ್ರು ನೋಡೋದು.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಹುಲಿ ವಾಹನ.
ಅದು ಎಲ್ಲೋ ಇಸ್ಕೊ ಬರ್ತಾಯಿದ್ರು ಇವರು ನಂಜಿ ಮನೆಗೆ, ಅಲ್ಲಿ ಇಲ್ಲಿ ಬಾಡಿಗೆ. ಬೇಡಪ್ಪ ಬರ್ರಿ, ನಾನು ನಾ ಮಾಡಿ ತಕ್ಕೊಂಡು ಮಾಡಿಸ್ಕೊಟ್ಬಿಡ್ತೀನಿ ಬನ್ನಿ ಅಂತ ಕರ್ಕೊಂಡು
ಆಮೇಲೆ ಕೊನೆಗೆ ನೀವೇನೆ ಒಂದು ಹುಲಿ ವಾಹನನ
ಅವ್ನು ಶಕ್ತಿ ಕೊಟ್ಟ, ನಾ ಮಾಡಿಸ್ಕೊಟ್ಟೆ ಅಷ್ಟೇ. ನಂದು ಏನವ ಐತೆ, ನಂದೇನೂ ಇಲ್ಲ. ಇಷ್ಟಲ್ಲಿ ಮಾಡ್ಸಿದ್ದು.
ಇವಾಗ ಹೊಸದಾಗಿ ಮಾಡಿರೋದದು ಗೋಪುರ.
ಯಾ ವೀಣಾವರದಂಡ ಮಂಡಿತಕರ ಯಾ ಶ್ವೇತ ಪದ್ಮಾಸನ. ಓಂ ಮಹಾಗಣಾಧಿಪತಿ ಓಂ ಮಹಾಗಣಾಧಿಪತಿ ಓಂ ಮಹಾಗಣಾಧಿಪತಿ ಓಂ ಮಹಾಗಣಾಧಿಪತಿ ಓಂ ಮಹಾಗಣಾಧಿಪತಿ ಓಂ ಮಹಾಗಣಾಧಿಪತಯಾಯ ನಮೋ ನಮಃ. ಓಂ ಮಹಾಗಣಾಧಿಪತಿ ಓಂ ಮಹಾಗಣಾಧಿಪತಿ ಓಂ ಮಹಾಗಣಾಧಿಪತಯಾಯ ನಮೋ ನಮಃ. ಓಂ ಮಹಾಗಣಾಧಿಪತಿ ಓಂ ಶ್ರೀ ಮಹಾಗಣಾಧಿಪತಯಾಯ ನಮೋ ನಮಃ. ಕೃಷ್ಣಾತ್ ಪರಾತ್ಮ ಫಲಪ್ರಾಪ್ತಿರಸ್ತು ಮಹಾಗುರು.
ಫ್ರೆಂಡ್ಸ್, ಈ ಗೌರಿ ಗಣೇಶ ಹಬ್ಬ ದಿನ ನಿಮಗೆ ಶಿವ ದೇವಸ್ಥಾನನ ತೋರಿಸಿದ್ದೀನಿ, ಮಹದೇಶ್ವರನ ದೇವಸ್ಥಾನ. ಆ ಮಹದೇಶ್ವರ, ಗಣೇಶ, ಗೌರಿ ನಿಮ್ಗೆಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಈ ಮೂಲಕ. ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಮನೆ ಹತ್ರ ಬಂದ್ವಿ. ನಮ್ಮನೆ ಪಕ್ಕದಲ್ಲೇ ನಮ್ಮ ರಸ್ತೆಯ ಹುಡುಗರು ಎಲ್ಲ ಸೇರಿಕೊಂಡು ಗಣೇಶನ ಕೂರಿಸಿದ್ರು. ಆ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರು. ಅಲ್ಲಿ ಕೂಡ ಭಾಗಿಯಾದ್ವಿ.
ಮುಖೋ ಭವಃ ವರದೋ ಭವಃ ಶಾಂತೋ ಭವಃ ಸಕ್ಷಸೆ ಯೌವಶೋತಮೋ ರಸಸ್ಯ ಭಾಜಯತೆ ಅನಃ ಉಷಧೀರೋ ಮಾತರಃ ತಸ್ಮೈ ಜಿನ್ವತ ಆಪೋ ಜನಯತಾ ಜನಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾನಂತರೆ ಶುದ್ಧಾಚಮನೀಯಂ ಸಮರ್ಪಯಾಮಿ. ಅರ್ಧಚೂರ್ಣಂ ಸಮರ್ಪಯಾಮಿ. ಸಮರ್ಪಯಾಮಿ. ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾಪಾ ಪುಷ್ಪಂ ಪುಷ್ಪವ ಪ್ರಜಾವಾನ್ ಪಶುಮಾನ್ ಭವತಿ. ಯಜ್ಞೋಪವೀತಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಭರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪುಷ್ಪೈ ಪೂಜೆ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಸುದಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣ ಪ್ರಭುಣೇ ನಮೋ ನಮಃ. ಓಂ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರೀಪುತ್ರಾಯ ನಮಃ, ಅವ್ಯಕ್ತಾಯ ನಮಃ, ಭೂತಾಯ ನಮಃ, ದಕ್ಷದಕ್ಷಾಯ ನಮಃ, ದ್ವಿಜಪ್ರಿಯಾಯ ನಮಃ, ಅಗ್ನಿಗರ್ಭಚ್ಛಿದೇ ನಮಃ, ಇಂದ್ರಶ್ರೀಪದಾಯ ನಮಃ, ವಾಲಿಬಲಪ್ರದಾಯ ನಮಃ, ಸರ್ವತನಾಯ ನಮಃ, ಸರ್ವಾತ್ಮಿಕಾಯ ನಮಃ, ತುಷ್ಟಿಕೃತೆ ನಮಃ, ದೇವಾನಿಚುತೆ ನಮಃ, ಶಿವಾಯ ನಮಃ, ಶ್ರದ್ಧಾಯ ನಮಃ, ಬುದ್ಧಿಪ್ರಿಯಾಯ ನಮಃ, ಶಾಂತಾಯ ನಮಃ, ಬ್ರಹ್ಮಚಾರಿಣೇ ನಮಃ, ಗಜಾಯ ನಮಃ, ದ್ವೈಮಾತುರಾಯ ನಮಃ, ಮುನಿಸುತಾಯ ನಮಃ, ಭಕ್ತವಿಘ್ನೇಶಾಯ ನಮಃ, ಏಕದಂತಾಯ ನಮಃ, ಚತುರಾಯ ನಮಃ. ಪೂಜಾಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಅತ ಧೂಪಃ. ದಿವ್ಯ ನಾನಾಗಂಧೈಃ ಸುಸಂಯುತಃ ಆಗ್ರೇಯ ಸರ್ವದೇವಾನ್ ಧೂಪೋಯಂ ಪ್ರತಿಷ್ಠಿತ ಧೂಪಮಾಗ್ರಾಪಯಾಮಿ. ಓಂ ಸಾಂಗ್ರ ಅನ್ಯಸ್ಯ ಯಜತೆ ಇಮಾಂ ಜನತಾಗುಂ ಸಂಗೃಹ್ಯಾನೇತಿ ದ್ವಾದಶಾರತ್ನೇ ರಸನಾ ಭವತಿ. ದ್ವಾದಶಮಾಸ ಸಂವತ್ಸ ಸಂವತ್ಸರಾಮೇವ ವರುಂಧೆ ಮೌಂಜೇ ಭವತಿ. ಊರ್ಧ್ವೈ ಮುಂಜಾ ಊರ್ಧ್ವಮೇವಾವರುಂಧೆ ಚಿತ್ತಾ ನಕ್ಷತ್ರಂ ಭವತಿ. ಚಿತ್ತಂ ವಾ ಏತತ್ತರ್ಮ ಯದಶ್ವಮೇಧ ಸಮೃದ್ಧಿಃ. ವರಸಿದ್ಧಿ ವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಆನಂದ ಕರ್ಪೂರ ಮಂಗಳ ನೀರಾಜನಂ ದರ್ಶಯ ರಕ್ಷಾದ್ ಗೃಹ್ಯಾಮಿ. ಓಂ ರಾಜಾಧಿರಾಜ.
ಫ್ರೆಂಡ್ಸ್, ಗೌರಿ ಗಣೇಶ ಪ್ರತಿಷ್ಠಾಪನೆ ಆಯಿತು. ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ ಗೌರಿ ಅಲ್ವಾ. ಹಾಗೆಯೇ ಗಣೇಶ ಕೂಡ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿರೋದು ತಂದಿದ್ದಾರೆ ಈ ವರ್ಷ ಗಣೇಶ ಗೌರಿನ. ಈ ಗಣೇಶನ ಹಬ್ಬ ದಿನದಂದೇ ಸಾಯಂಕಾಲ ಗಣಪತಿ ಹೋಮ ಮತ್ತು ಸರಸ್ವತಿ ಹೋಮನ ಕೂಡ ಇಟ್ಟಿದ್ರು. ಈ ಹೋಮನ ಕೂತ್ ಮಾಡೋದಕ್ಕೆ ನಾವೇ ಕೂತ್ಕೋಬೇಕು ಅನ್ನೋದು ಈ ಹುಡುಗರ ಆಸೆ. ಇಂಥ ಅದೃಷ್ಟ ನಮಗೆ ಒಲ್ದು ಬಂದಿರೋದು ತುಂಬ ಖುಷಿ ಆಯಿತು. ಖುಷಿಯಾಗೆ ಒಪ್ಕೊಂಡು ನಾವು ಪೂಜೆಗೆ ಕೂತ್ಕೊಂಡ್ವಿ.
ಈ ಅದೃಷ್ಟ ಎಷ್ಟು ಜನಕ್ಕೆ ಸಿಗುತ್ತೆ ಹೇಳಿ? ತಾನಾಗೆ ಒಲ್ದು ಬಂದಿರೋ ಅಂಥ ಈ ಅದೃಷ್ಟನ ಬಿಡೋಕ್ಕಾಗತ್ತಾ? ನಮ್ಮ ರಸ್ತೆಯ ಜನಗಳ ಎಲ್ಲ ಮನೆಯ ಜನರ ಪರವಾಗಿ ನಾವು ಕೂತ್ಕೊಂಡು ಪೂಜೆ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ಅಂತ ಕೇಳ್ಕೊಳ್ಳೋದು ಎಷ್ಟು ಜನಕ್ಕೆ ಸಿಗುತ್ತೆ ಹೇಳಿ? ಆ ಅದೃಷ್ಟ ನಮಗೆ ಒಲ್ದು ಬಂದಿತ್ತು. ಎಲ್ಲ ಜನರ ಪರವಾಗಿ ನಾವು ಪೂಜೆ ಕೂತ್ಕೊಂಡು ಪೂಜೆ ಮಾಡಿದ್ವಿ, ಹೋಮನ ಮಾಡಿದ್ವಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ವಿ. ಈ ವಿನಾಯಕ ಬಳಗದ ಹುಡುಗರಿಗೆ, ನಮ್ಮ ರಸ್ತೆಯ ಎಲ್ಲ ಮನೆಯ ಜನಗಳಿಗೆ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಂಡು ಪ್ರತಿಯೊಂದು ಮಕ್ಳಿಗೂ ವಿದ್ಯೆ ಚೆನ್ನಾಗಿ ವಿದ್ಯೆನ ಕಲಿತು ಒಂದೊಳ್ಳೆ ಭವಿಷ್ಯ ಅವ್ರಿಗೆ ಸಿಗಲಿ ಅಂತ ಸರಸ್ವತಿ ಹೋಮನೂ ಕೂಡ ಮಾಡಿ, ಗಣೇಶನ ಹೋಮನೂ ಕೂಡ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ಅಂತ ಮನಸ್ಸಲ್ಲೇ ಬೇಡ್ಕೊಂಡು ಈ ಹೋಮದ ಪೂಜೆನ ನೆರವೇರಿಸಿದ್ವಿ.
ಸ್ವಸ್ತಿ ಶ್ರೀ ಪ್ರಭವತಿ ಷಷ್ಠಿ ಸಂವತ್ಸರಾಣಾಂ.
ಫಸ್ಟ್ ಎಲ್ಲರೂ ಅರ್ಶಿನ ಹಾಕಿ ಅಗ್ನಿಗೆ, ಅಗ್ನಿಗೆ ಆಮೇಲೆ ಕುಂಕುಮ ಹಾಕಿ.
ಶಿವಾಯ ನಮಃ, ಕಪಿಲಾಯ ನಮಃ, ವಿಂಧ್ಯಾವಾಸಾಯ ನಮಃ, ವಿಂಧ್ಯಾಚಲ ನಿಪರಾಜಿತಾಯ ನಮಃ, ಚಂಡಿಕಾಯ ನಮಃ, ಪೂಜಿತಾಯ ನಮಃ, ಸುವಾಸಿನಿ ನಮಃ, ಬ್ರಹ್ಮಜ್ಞಾಯ ನಮಃ, ಮಹಾಫಲಾಯ ನಮಃ, ತ್ರಿಮೂರ್ತಯ ನಮಃ, ಚತುರ್ವಂದಿತಾಯ ನಮಃ, ಶ್ವೇತನಾಯ ನಮಃ, ಶ್ವೇತಸ್ತಾಪೂಜಿತಾಯ ನಮಃ, ಪೂಜಾಯ ನಮಃ, ಚಕ್ರವರ್ತಿ ನಮಃ, ಚತುರಾನನ ಸಾಮ್ರಾಜ್ಯ ನಮಃ, ರಕ್ತಬೀಜಾಯ ನಮಃ, ನಿರಂಜನಾಯ ನಮಃ, ಅವಿತರಾಯ ನಮಃ.
ಈ ಎಷ್ಟು ಜನಕ್ಕೂ ಒಂದು ಕುಂಕುಮ ಕೊಡಿ, ಆಮೇಲೆ ನೀವು ಇಸ್ಕೊಳ್ಳಿ. ಈಗ ದೇವತಾಭ್ಯೋ ನಮಃ ತ್ರಾಂಗ್ಮುಖ ತಿಷ್ಠತಿ.
ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ
ದದಾತಿ ಮದವ್ಯೋಧಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಷ್ಯೇತೋ ಬ್ರಹ್ಮಣೇ ನಮಃ.
ಏಕಥಾ ಬ್ರಹ್ಮಣ ಉಪಹರತಿ ಯಜಮಾನ ಆಯುಷ್ಯೇಜೋ ದದಾತಿ. ಸರ್ವತ್ರ ಆವಾಹಿತ ದೇವತಾಯೈ ನಮೋ ಮಹಾಗಣಪತಯೇ ಮಹಾಸರಸ್ವತ್ಯೈ ನಮೋ ನಮಃ.
ಬ್ರಹ್ಮಣೇ ನಮೋ ನಮಃ.
ಆನಂದಕರ್ಪೂರ ಮಂಗಳ ನೀರಾಜನಂ ದರ್ಶಯ.
ಫ್ರೆಂಡ್ಸ್, ಇಷ್ಟೊತ್ತು ನಡೆದಿದ್ದು ಗಣಪತಿ ಮತ್ತು ಸರಸ್ವತಿ ದೇವತೆಗಳ ಆಹ್ವಾನಿಸೋದು. ಈಗ ಗಣೇಶ ಮತ್ತು ಸರಸ್ವತಿ ಹೋಮ.
ತ್ವಾ ಗಣಪತಿಂ ಮಾವಾಮಹೇ ಕವಿಂ ಕವೀನಾಮುಪಮಶ್ರವಸ್ತುಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತುವೆ ಸೇದಸಾದನಗ್ಗ ಸ್ವಾಹಾ. ಓಂ ಓಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ದೀನಾಮವಿತ್ರಿ ಸ್ವಾಹಾ. ಓಂ ಪ್ರಣೋ ದೇವಿ ಸರಸ್ವತಿ ಓಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ದೀನಾಮವಿತ್ರಿ ಸ್ವಾಹಾ. ಓಂ ಭದ್ರಂ ಕರ್ಣೇ ವೃಷ್ಣುಯಾಮದೇ ಭದ್ರಂ ಪಶ್ಯೇಮಾಕ್ಷ ಆದಿತ್ಯವರ್ಣಂ
ಫ್ರೆಂಡ್ಸ್, ಇಲ್ಲಿಗೆ ಹೋಮ ಪೂಜೆ ಎಲ್ಲ ಮುಗೀತು. ಈಗ ಆಹ್ವಾನ ಮಾಡಿರುವಂಥ ಗಣೇಶ ಮತ್ತು ಸರಸ್ವತಿನ ಸಲ್ಲಿಸಿದ್ವಿ. ಅವರು ಹೇಗೆ ಹೇಳ್ತಾರೆ ಅದನ್ನು ಅದನ್ನೇ ಫಾಲೋ ಮಾಡ್ತಾ ಅವರ ಕಳಸನ ಸಲ್ಲಿಸಿ ಈ ಗುರುಗಳ ಆಶೀರ್ವಾದಗಳನ್ನ ತಗೊಂಡ್ವಿ. ಫ್ರೆಂಡ್ಸ್, ಇಂಥ ಒಂದು ಒಳ್ಳೆ ಅವಕಾಶನ ಕೊಟ್ಟ ನಮ್ಮೆಲ್ಲ ಅಕ್ಕಪಕ್ಕದವ್ರಿಗೆ ಮತ್ತು ನಮ್ಮ ಸಿದ್ಧಿವಿನಾಯಕ ಬಳಗದ ನಮ್ಮ ಹುಡುಗರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಇವರೆಲ್ಲರಿಗೂ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲ ಮಕ್ಳಿಗೂ ಒಂದೊಳ್ಳೆ ಭವಿಷ್ಯನ ಕೊಡಲಿ, ರೂಪಿಸ್ಲಿ ಆ ದೇವರು ಅಂತ ಬೇಡ್ಕೋತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.